ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ಯಾರ್ಯಾರು ಶಿವರಾತ್ರಿ ಹಬ್ಬವನ್ನು ಮಿಸ್ ಮಾಡ್ಕೊಂಡಿದ್ದಾರೆ, ಶಿವನ ದರ್ಶನ ಮಾಡೋಕ್ಕಾಗಿಲ್ಲ, ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ರಿಗೂ ಮಣ್ಣಿನ ಮಗ Ashwath Gowda YouTube ಚಾನಲ್ಗೆ ಸ್ವಾಗತ. ನೋಡಿ, ಇಲ್ಲಿ ಈಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಪ್ರಿಪ್ರೇಷನ್ ಆಗ್ತಾಯಿದೆ, ಆ ವಿಡಿಯೋ ಮಾಡ್ತಾಯಿದ್ದೀವಿ ಇವತ್ತು. ನಿಮಗೆಲ್ರಿಗೂ ಶಿವನ ದರ್ಶನ ಆಗಲಿ, ಅದರಿಂದ ಒಳ್ಳೆಯದಾಗಲಿ, ಒಳ್ಳೆಯದನ್ನು ಬೇಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನೋಡಿ, ಯಾರೇ ಮಿಸ್ ಮಾಡ್ಕೊಂಡಿದ್ರು ಇದನ್ನು ನೋಡಿ, ಇಂಪಾರ್ಟೆಂಟ್ ವಿಚಾರಗಳನ್ನ ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ತೊಳೆದ್ಬಿಟ್ಟು ಒನ್ ಅವರ್ ಬಿಟ್ಬಿಟ್ಟು ಈ ರೀತಿ ತೊಳೆದ್ಬಿಟ್ಟು ನೀಟಾಗಿ ಒನ್ ಅವರ್ ಬಿಟ್ಬಿಟ್ಟು ನೀಟಾಗಿ ಎಣ್ಣೆ ಹಚ್ಚುತ್ತೀವಿ. ಎಣ್ಣೆ ಹಚ್ಬಿಟ್ಟು ಆಮೇಲೆ ಒಂದು ಎರಡು ಅವರ್ ಬಿಟ್ಟು ಆಮೇಲೆ ಅಭಿಷೇಕ ಪೂಜೆ ಎಲ್ಲ ಸಂಜೆಗೆ ನಡೆಯುತ್ತೆ. ಮಧ್ಯಾಹ್ನದಷ್ಟೊತ್ತಿಗೆ ತೊಳೆದು ಮಿಷನ್ ಮಾಡ್ತೀವಿ. ನೋಡಿ, ಇಲ್ಲಿ ಇದು ಶಿವರಾತ್ರಿ. ಹೀಗೆ ಈಗ ನೀವೇನು ನೋಡ್ತಿದ್ದೀರಿ, ಈ ಶಿವಲಿಂಗನ ನೀವು ಅಂದಾಜು ಮಾಡಿದ್ದೀರೋ ಇಲ್ಲೋ ಗೊತ್ತಿಲ್ಲ. ನೀವು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋದರೂ ಇದೇ ಶಿವಲಿಂಗನ ನೋಡ್ತೀರಿ, ಇಲ್ಲಿಂದ ಕಾಶಿಗೆ ಹೋದರೂ ಇದೇ ಶಿವಲಿಂಗನ ನೋಡ್ತೀರಿ. ಶಿವನ ದರ್ಶನ ಎಲ್ಲೇ ಮಾಡೋಕ್ಕೋದ್ರೂ ಶಿವಲಿಂಗನೇ ನೋಡ್ತೀರಿ. ಅಲ್ಲಿ ನಿಮಗೆ ಶಿವನ ದರ್ಶನ ಮಾಡೋಕ್ಕೆ ಸಿಗೋದೇ ಇಲ್ಲ. ಎಷ್ಟೆಷ್ಟೋ ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ತೀವಿ, ಎಷ್ಟೆಷ್ಟೋ ದೂರ ಹೋಗ್ತೀವಿ. ಅಷ್ಟೆಲ್ಲ ಮಾಡಿದ್ರೂ ಒಂದು ಐದು ನಿಮಿಷಕ್ಕೆ ಹೋಗಿ ಅಂತಾರೆ. ನೋಡಿ, ಸಂಜೆಗೆ ಇದು ಊಟಕ್ಕೆ, ಸಂಜೆಗೆ ಒಲೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಒಲೆ, ಸೌದೆ, ಅಡುಗೆ ಮಾಡಿದ್ರೆ ಸೌದೆಲಿ ಅಡುಗೆ ಮಾಡಿದ್ರೆ ರುಚಿಯಾಗಿರುತ್ತೆ ಅಂತ ಸೌದೆಲಿ ಮಾಡ್ತೀವಿ. ಶಿವರಾತ್ರಿ ರಾತ್ರಿ ಊಟದ ವ್ಯವಸ್ಥೆಗಿದು. ನೋಡಿ, ಒಂದು ದೊಡ್ಡ ಒಲೆ, ಮತ್ತೊಂದು ಚಿಕ್ಕ ಒಲೆ. ಚಿಕ್ಕ ಒಲೆ ಏಕೆ ಅಂದರೆ ದೊಡ್ಡ ಒಲೆಯಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳು ಇಟ್ಟಿರ್ತೀವಿ. ನಿಮ್ಗೆ ಒಗ್ಗರಣೆ ಹಾಕೋದು ಮತ್ತು ಕೇಸರಿ ಬಾತು ಇದನ್ನೆಲ್ಲ ಮಾಡೋಕ್ಕಾಗೋದು. ನೋಡಿ, ಚಿಕ್ಕ ಒಲೆ ಮಾಡಿದ್ದೀವಿ, ಎರಡು ಒಲೆ ಮಾಡಿದ್ದೀವಿ, ಅಡುಗೆ ಮಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ. ನಿಮಗೆಲ್ರಿಗೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಶಿವರಾತ್ರಿ ದಿನ ಆದಷ್ಟು ಟ್ರೈ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆದಷ್ಟು ಸೇವೆಗಳನ್ನ ಮಾಡೋಕ್ಕೆ ಟ್ರೈ ಮಾಡಬೇಕು. ನಾಲ್ಕಾರು ಜನ ಕ್ಕೆ ಊಟ, ಅಡುಗೆ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಆದರೆ ಅದರಲ್ಲೆಲ್ಲ ನಾವು ಪಾಲ್ಗೊಂಡ್ರೆ ಅದ್ರ ಖುಷಿನೇ ಬೇರೆ. ಅದೆಲ್ಲ ನಾವು ಮಾಡಿದ್ರೆ ಅದ್ರದ್ದು ಏನು ಮಾಡೋಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ನನ್ನ ಕೈಲಾಗಿದ್ದ ಹೆಲ್ಪ್ ಅಂತೂ ಮಾಡಬೇಕು. ನೋಡಿ, ಆದರೆ ನೋಡಿ ಇಲ್ಲಿ ನೋಡಿ, ನಿಮ್ಮ ನಿಮಗೆ ಎಷ್ಟೆಷ್ಟೋ ಕಾಯ್ದುಬಿಟ್ಟು ಕ್ಯೂ ಎಲ್ಲೆಲ್ಲೆಲ್ಲ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ತೀರಿ. ಆದರೆ ಈ ರೀತಿ ಮುಟ್ಟಿ ತೊಳೆದು ಎಣ್ಣೆ ಹಚ್ಚಿ ಈ ರೀತಿ ಸೇವೆ ಮಾಡೋ ಅದೃಷ್ಟ ಯಾರಿಗೂ ಸಿಗಲ್ಲ, ಪುಣ್ಯವಂತರಿಗೆ ಮಾತ್ರ ಸಿಗೋದು. ಯಾಕಂದರೆ ಸಿಕ್ಕಿದವರು ನಾವು ದೇವ್ರ ಪೂಜೆ ಮಾಡ್ತೀವಿ ಅಂತ ಸುಮ್ಮನೆ ಅಂದ್ಕೊಂಬೇಡಿ. ಈ ರೀತಿ ಅದೃಷ್ಟಗಳನ್ನ ಒಂಚೂರು ಬಾಲ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಕೈ ಚಾಚ್ತೀವಿ, ಆಗಲೇ ಮುಟ್ಬೇಡಿ, ಅಡ್ಬೀಳ್ಬೇಡಿ, ಹೋಗ್ತಾಯಿರಿ, ನೋಡಾಯ್ತಾ ಹೋಗಿ ಅಂತ ಹೇಳ್ತಾರೆ. ನೋಡಿ ನೈಟು ಮಾದೇಶ ಅಂತ ಇವನು ನನ್ನ ಫ್ರೆಂಡು ನವೀನ, ಇಬ್ಬರು ನನ್ನ ಮಕ್ಕಳು ಎಲ್ಲ ಊಟದ ವ್ಯವಸ್ಥೆಗೆ ಪ್ರಿಪ್ರೇಷನ್, ತರಕಾರಿ ಹೆಚ್ಚೋದು ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಬೆಸ್ಟ್ ಫ್ರೆಂಡ್ ತುಂಬ ಊಟದ ವ್ಯವಸ್ಥೆ ಎಲ್ಲ ಇದೆ. ಎಲ್ಲ ತರಕಾರಿ ಹೆಚ್ಚುತ್ತಿದ್ದಾರೆ. ಅಡುಗೆಗೆ ಇನ್ನೂ ಜನ ಬಂದಿಲ್ಲ, ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಪೂಜಾರರು ಬಂದು ಇದು ಮಾಡಿದ್ದಾರೆ, ಪರದೆ ಎಲ್ಲ ಹಾಕ್ಬಿಟ್ಟು ಪೂಜೆಗೆ. ಈ ಪರದೆ ಯಾಕೆ ಹಾಕ್ತಾರೆ ಅಂತ ನಿಮಗೆ ಗೊತ್ತಾ? ದೇವ್ರನ್ನ ಪೂರ್ಣವಾಗಿ ತೆಗ್ದಿರ್ತಾರಲ್ಲ, ಆಗ ಯಾರು ದೇವ್ರನ್ನ ನೋಡಬಾರ್ದು. ನೋಡಿದ್ರೆ ಈಗ ಒಂಥರ ನಾವು ಈಗ ಬರೀ ಮೈಯಲ್ಲಿದ್ದಾಗ ನೋಡ್ತೀವಲ್ಲ ಆ ರೀತಿ. ಹಾಗಾಗಿ ಆ ಪರದೆ ಹಾಕಿರ್ತಾರೆ, ತೊಳೆದ್ಬಿಟ್ಟು ಪರದೆ ಹಾಕಿ ಹೋಗಿರ್ತಾರೆ. ಪೂಜಾರರು ಬಂದರು ನೋಡಿ, ಇಲ್ಲಿ ಅಡುಗೆ ವ್ಯವಸ್ಥೆ ಎಲ್ಲ ಆಗ್ತಾಯಿದೆ ನೋಡಿ.
ಹೋಟೆಲ್
ನೋಡಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂದರೆ ಕಿರಣ್ ಕುಮಾರ್ ಅಂತ, ಕಿರಣ್ ಅಂತ ನಮ್ಮ ರೇಣುಕ ಸ್ವಾಮಿಯವ್ರ ಮಗ, ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾನೆ.
ರಾತ್ರಿ ಮೇಯಕ್ಕೆ ಹೋಗ್ಬಿಟ್ಟೈತೆ ಅದು. ಹಾಂ,
ವರ್ಷ ವರ್ಷ ಶಿವರಾತ್ರಿಗೆ ತಪ್ಪಿಸೋದೇ ಇಲ್ಲ, ಎನಿ ಟೈಮ್ ಒಂದು ವರ್ಷವೂ ತಪ್ಪಿಸಿಲ್ಲ, ಬರ್ತಾನೆ.
ಹಂಗೆ
ಮತ್ತು ತುಂಬ ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡ್ತಾನೆ ನೋಡಿ. ಬಸವಣ್ಣನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈಗ ಶಿವಲಿಂಗನ ದರ್ಶನ ಆಗತ್ತೆ.
ಇವ್ರು ಬಾಗ್ಲಾಕಿನ ಪೂಜೆ ಮಾಡ್ತಾರೆ. ಏನ ಹಾಂ, ಎಲ್ ಪಿ ಎಸ್ ತೆಗಿತಾರೆ.
ಎಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಅದ್ಭುತವಾಗಿ
ತಂಗಿ ತಂಗಿ
ಹೂವನ್ನು ಮುಡಿಸಿ ಹೂವಿನ ಅಲಂಕಾರ ಮಾಡಿದ್ದಾನೆ ನೋಡಿ.
ತಗ ಹಿಡ್ಕ.
ಅವರು ರೇಣುಕ ಸ್ವಾಮಿಯವರು ಅಂತ ಪೂಜಾರರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಶ್ವರ ದೇವಸ್ಥಾನದಲ್ಲಿ ತುಂಬ ಖುಷಿಯಾಗತ್ತೆ. ಯಾಕಂದರೆ ಶಿವರಾತ್ರಿ ನಮ್ಮ ಕೈಯಿಂದ ನಮಗೆ ಅದರಲ್ಲಿ ಪಾಲ್ಗೊಳಕ್ಕೆ ಅದೃಷ್ಟ ಇರುತ್ತೆ. ಇಷ್ಟು ಹತ್ರದಿಂದ ಇದನ್ನೆಲ್ಲ ಮಾಡೋಕ್ಕೆ ಅದೃಷ್ಟ ಇರುತ್ತೆ ಅಂದರೆ ಅದು ನಾವು ಪುಣ್ಯನೇ ಮಾಡಿರಬೇಕು. ಯಾಕಂದರೆ ಕಾಶಿಗೆ ಹೋಗಬೇಕು ಶಿವಲಿಂಗ ನೋಡೋಕ್ಕೆ, ಧರ್ಮಸ್ಥಳಕ್ಕೆ ಹೋಗಬೇಕು, ನೂಕು ನುಗ್ಲಲ್ಲಿ ಹೋಗಬೇಕು, ಕ್ಯೂವಲ್ಲಿ ಹೋಗಬೇಕು. ಹೋದರೂ ಎರಡು ನಿಮಿಷ ನೋಡಿ ನೋಡಿ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದೇ ನಮಗೆ ಖುಷಿ ವಿಚಾರ ನೋಡಿ. ಜನ ಎಲ್ಲ ಬಂದಿದ್ದಾರೆ ಈಗ, ಎಲ್ಲ ಸೇರಿದ್ದಾರೆ, ಮಂಗಳಾರತಿ ಆಗ್ತಾಯಿದೆ. ರಾತ್ರಿ ಪೂಜೆ ನಡೀತಾ ಇದೆ ನೋಡಿ. ಇಲ್ಲಿ ನಿಮಗೆ ಇಷ್ಟು ಹತ್ರದಿಂದ ಎಲ್ಲ ದರ್ಶನ ಈ ಥರ ಎಲ್ರಿಗೂ ಎಲ್ಲದೂ ಸಿಗಲ್ಲ. ಆಮೇಲೆ ಎಲ್ಲ ದೂರ ದೂರ ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೂರಕ್ಕಿರಬೇಕು, ಒಳಗೆ ಹೋಗೋಕ್ಕೆ ಆಗಲ್ಲ ಶಿವರಾತ್ರಿ ದಿನ. ನೋಡಿ ಏನು ಈಗ ಬಸವಣ್ಣ ಎದ್ದು ಬರುತ್ತೆ ಅನ್ನೋ ರೀತಿ ಡೆಕೋರೇಷನ್ ಮಾಡಿದ್ದಾರೆ, ಹೂವು ಹಾಕಿ ಅಲಂಕಾರ ಮಾಡಿದ್ದಾರೆ. ಕಿರಣ್ ಅಂತ ನೋಡಿ. ಶಿವಲಿಂಗ ದರ್ಶನ, ಕೈ ಮುಕ್ಕೊಳ್ಳಿ, ಏನನ್ನಾದರೂ ಬೇಡ್ಕೊಳ್ಳಿ, ನೆರವೇರುತ್ತೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಹುಡುಗರು, ಮೂರು ಮನೆಯವರು ಎಲ್ಲ ಸೇರಿದ್ದಾರೆ. ರಾತ್ರಿ ಒಂದು ಹತ್ತತ್ತುವರೆ ಹನ್ನೊಂದು ಗಂಟೆ ಆಗಿದೆ ಸಮಯ. ನೋಡಿ ಎಲ್ಲ ಇಲ್ಲಿ ನಿಮಗೆ ಆ ಕಡೆ ಸೈಡ್ ನಿಮಗೆ ಎರಡು ಜೋಡಿ ನಾಗಗಳು ಇದೆ. ಈ ಕಡೆ ತೋರಿಸ್ತೀನಿ ನೋಡಿ. ಹ್ಞೂ ಇಲ್ಲಿ ನೋಡಿ, ಇದು ಜೋಡಿ ನಾಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.